S B I ಬ್ಯಾಂಕ್ನಲ್ಲಿ ಒಂದು ಲಕ್ಷ ಹಣ ಇಟ್ಟರೆ ಬರೀ ಬಡ್ಡಿಯಿಂದಲೇ ಇಪ್ಪತ್ತೆರಡು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿ ಸಿಗುತ್ತೆ. ಹೇಗೆ? ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. S B I fixed deposit ಕೆಲವು ಬ್ಯಾಂಕ್ಗಳು, ಅದರಲ್ಲೂ ವಿಶೇಷವಾಗಿ ಕೆಲವು ನಿರ್ದಿಷ್ಟ ಅವಧಿಯ ಎಫ್ ಡಿ ಯೋಜನೆಗಳು ಇನ್ನೂ ಉತ್ತಮ ಲಾಭವನ್ನು ನೀಡುತ್ತಿದೆ. ದೇಶದ ಅತಿ ದೊಡ್ಡ ಸರ್ಕಾರಿ ಬ್ಯಾಂಕ್ ಆದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂದರೆ S B I ತನ್ನ ಗ್ರಾಹಕರಿಗೆ ಇಂಥದ್ದೇ ಒಂದು ಆಕರ್ಷಕ ಎಫ್ ಡಿ ಯೋಜನೆಯನ್ನು ನೀಡುತ್ತಿದೆ. ಇತ್ತೀಚೆಗೆ ಭಾರತೀಯ reserve bank R B I repo ದರವನ್ನು ಕಡಿಮೆ ಮಾಡಿರುವ ಕಾರಣ ಸಾರ್ವಜನಿಕರಿಗೆ ಸಾಲಗಳ ಮೇಲೆ ದೊಡ್ಡ ರಿಲೀಫ್ ಕೂಡ ಸಿಕ್ಕಿದೆ. ಮನೆ ಸಾಲ, ಹೋಮ್ ಲೋನು, ಕಾರ್ ಸಾಲ, ಕಾರ್ ಲೋನ್, ವೈಯಕ್ತಿಕ ಸಾಲ, ಪರ್ಸನಲ್ ಲೋನ್ ಎಲ್ಲವೂ ಕೂಡ ಈಗ ಕಡಿಮೆಯಾಗಿದೆ. ಇದು ನಿಜಕ್ಕೂ ಒಂದು ನೆಮ್ಮದಿಯ ಸುದ್ದಿ. ಆದರೆ ಇದೇ ನಾಣ್ಯದ ಇನ್ನೊಂದು ಮುಖವನ್ನು ನೋಡಿದರೆ ಉಳಿತಾಯ ಅಂದರೆ ಸೇವಿಂಗ್ಸ್ ಮಾಡೋರಿಗೆ ಕೊಂಚ ನಿರಾಸೆ ಆಗಬಹುದು. ಯಾಕೆಂತಂದರೆ ಎಫ್ ಡಿ fixed deposit ಸೇರಿದಂತೆ ಉಳಿತಾಯ ಯೋಜನೆಗಳ ಮೇಲಿನ ಬಡ್ಡಿ ದರಗಳು ಕಡಿಮೆಯಾಗಿದೆ. S B I F D ಬಡ್ಡಿ ದರಗಳು ನೋಡೋಕ್ಕೋದ್ರೆ ಎಸ್ ಬಿ ಐ ತನ್ನ ಗ್ರಾಹಕರಿಗೆ ಏಳು ದಿನಗಳಿಂದ ಹತ್ತು ವರ್ಷಗಳ ಅವಧಿಯ ಎಫ್ ಡಿ ಸೌಲಭ್ಯನ ನೀಡುತ್ತೆ. ಇದರ ಮೇಲಿನ ಬಡ್ಡಿ ದರಗಳು ಶೇಕಡ ಮೂರು ಪಾಯಿಂಟ್ ಮೂವತ್ತರಿಂದ ಏಳು ಪಾಯಿಂಟ್ ಹತ್ತರವರೆಗೆ ಇದೆ. ಆದರೆ ಎಲ್ಲರ ಗಮನ ಸೆಳೆಯುತ್ತಿರುವುದು ಎಸ್ ಬಿ ಐನ ವಿಶೇಷ ಅಮೃತ್ ಕಲಶ್ ಎಫ್ ಡಿ ಯೋಜನೆ. ಈ ಯೋಜನೆ ನಾನ್ನೂರ ನಲವತ್ನಾಲ್ಕು ದಿನಗಳ ಅವಧಿಯವರೆಗೆ ಸಿಗುತ್ತೆ. ಇದರಲ್ಲಿ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಶೇಕಡ ಆರು ಪಾಯಿಂಟ್ ಅರವತ್ತರಷ್ಟು ಬಡ್ಡಿ ಸಿಗ್ತಿದ್ರೆ ಹಿರಿಯ ನಾಗರಿಕರಿಗೆ ಬಂಪರ್ ಆಫರ್ ಅಂತಲೇ ಹೇಳ್ಬೋದು, ಏಳು ಪಾಯಿಂಟ್ ಹತ್ತರಷ್ಟು ಬಡ್ಡಿ ಕೊಡ್ತಾರೆ. ಇನ್ನು ಮೂರು ವರ್ಷಗಳ ಎಫ್ ಡಿ ಬಗ್ಗೆ ಹೇಳೋದಾದರೆ ಸಾಮಾನ್ಯ ನಾಗರಿಕರಿಗೆ ಶೇಕಡ ಆರು ಪಾಯಿಂಟ್ ಮೂವತ್ತು ಮತ್ತು ಹಿರಿಯ ನಾಗರಿಕರಿಗೆ ಆರು ಪಾಯಿಂಟ್ ಎಂಬತ್ತರಷ್ಟು ಬಡ್ಡಿ ದರ ಸಿಗುತ್ತೆ. ಇದು ಸಹ ಒಂದು ಉತ್ತಮ ಆಯ್ಕೆ ಕೂಡ ಆಗಿದೆ. ಇನ್ನು ಒಂದು ಲಕ್ಷಕ್ಕೆ ಇಪ್ಪತ್ತೆರಡು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿ ಹೇಗೆ ಲಾಭ ಆಗುತ್ತೆ ಅಂತ ಅಂದ್ಬಿಟ್ಟು ಲೆಕ್ಕಾಚಾರ ಹಾಕ್ಬೋದು. ಸದ್ಯ ಇದೇ ಈಗಿನ ಒಂದು ಮುಖ್ಯ ವಿಷಯ. ನೀವು ಎಸ್ ಬಿ ಐನಲ್ಲಿ ಮೂರು ವರ್ಷಗಳ ಅವಧಿಯ ಎಫ್ ಡಿನ ಇಟ್ಟರೆ, ಒಂದು ಲಕ್ಷ ರೂಪಾಯಿನ ನೀವು ಇಟ್ಟರೆ, ಇಡಬೇಕು ಅಂತಂದ್ಬಿಟ್ಟು ಇಷ್ಟಪಟ್ಟರೆ, ನೀವು ಸಾಮಾನ್ಯವಾದ ನಾಗರಿಕರಾಗಿದ್ದರೆ ಒಂದು ಲಕ್ಷದ ಅಮೌಂಟ್ ಏನಿಟ್ಟಿರ್ತೀರ ಅದಕ್ಕೆ ಮೆಚುರಿಟಿ ಸಮಯದಲ್ಲಿ ಮೂರು ವರ್ಷ ಆದಮೇಲೆ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರ ಇಪ್ಪತ್ತಾರು ರೂಪಾಯಿ ನಿಮ್ಮ ಕೈ ಸೇರುತ್ತೆ. ಅಂದರೆ ನೀವು ಗಳಿಸಿರುವ ಒಂದು ಫಿಕ್ಸ್ಡ್ ಬಡ್ಡಿ ಎಷ್ಟು ಬರುತ್ತೆ ಅಂತಂದರೆ ಇಪ್ಪತ್ತು ಸಾವಿರದ ಆರುನೂರ ಇಪ್ಪತ್ತಾರು ರೂಪಾಯಿ. ಒಂದು ಲಕ್ಷ ರೂಪಾಯಿ ಇಟ್ಟರೆ ಅದಕ್ಕೆ ಬಡ್ಡಿ ಸೇರಿಬಿಟ್ಟು ಇಪ್ಪತ್ತು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ರೂಪಾಯಿ ನಿಮ್ಮ ಕೈ ಸೇರುತ್ತೆ.
ಇನ್ನು ನೀವು ಹಿರಿಯ ನಾಗರಿಕರಾಗಿದ್ದರೆ ಇದಕ್ಕೆ ಇನ್ನೂ ಹೆಚ್ಚು ಬಡ್ಡಿ ಕೂಡ ಸಿಗುತ್ತೆ. ಒಂದು ಲಕ್ಷನ ನೀವೇನಾದರೂ ಇಲ್ಲಿ ಎಫ್ ಡಿ ಇಟ್ಟರೆ ಮೂರು ವರ್ಷಗಳು ಆದಮೇಲೆ ನಿಮಗೆ ಒಟ್ಟಿಗೆ ಇಲ್ಲಿ ಒಂದು ಲಕ್ಷ ಸೇರಿಸ್ಬಿಟ್ಟು ಮತ್ತು ಅದಕ್ಕೆ ಬಡ್ಡಿ ಸೇರಿಸ್ಬಿಟ್ಟು ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿ ನಿಮ್ಮ ಕೈ ಸೇರುತ್ತೆ. ಅಂದರೆ ನಿಮಗೆ ಇಲ್ಲಿ ಟೋಟಲಾಗಿ ಬೆನಿಫಿಟ್ ಆಗೋದು ಇಪ್ಪತ್ತೆರಡು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿ ನಿಮ್ಮ ಕೈ ಸೇರುತ್ತೆ. ಈ ಯೋಜನೆಯ ಒಂದು ವಿಶೇಷತೆ ಏನಂತಂದರೆ, ಈ ಎಫ್ ಡಿ ನೀವು ಹೂಡಿಕೆ ಮಾಡಿದ ಹಣಕ್ಕೆ ಯಾವುದೇ ಒಂದು ಅಪಾಯ ಇರಲ್ಲ. ಮಾರುಕಟ್ಟೆ ಏರಿಳಿತಗಳ ಬಗ್ಗೆ ಚಿಂತಿಸಬೇಕಾಗಿಲ್ಲ. ನಿಗದಿತ ಅವಧಿಯ ನಂತರ ಗ್ಯಾರಂಟಿಯೊಂದಿಗೆ ನಿಮ್ಮ ಒಂದು ಬಡ್ಡಿ ಏನು ಬರಬೇಕಾಗುತ್ತೆ ಆ ಬಡ್ಡಿ ನಿಮ್ಮ ಕೈ ಸೇರುತ್ತೆ. ಹಣಕಾಸಿನ ಸುರಕ್ಷತೆ ಮತ್ತು ಖಚಿತ ಆದಾಯ ಬಯಸುವವರಿಗೆ ಇದು ಉತ್ತಮ ಆಯ್ಕೆ ಕೂಡ ಆಗಿದೆ.